ಮಧ್ಯಾಹ್ನ ನನಗೊಂದು ಈವೆಂಟ್ ಇದೆ, ಅದಕ್ಕೆಲ್ಲ ಹೋಗ್ಬೇಕು, ರೆಡಿ ಆಗಬೇಕು. ನೋಡಿ, ಎಲ್ಲ ಇಲ್ಲೇ ಅಡುಗೆ ಮನೇಲಿರೋ ಪಾತ್ರೆ ಎಲ್ಲ ತಂದು ಇಲ್ಲೇ ಇಟ್ಕೊಂಡವ್ರೆ. ನಮ್ಮಮ್ಮ ಟೈಲರಿಂಗು ಫ್ರೆಂಡ್ಸ್, ನೋಡಿ ಎಲ್ಲ ಥರ ಡ್ರೆಸ್ನೂ ಹೊಲಿತಾರೆ. ನಾನು ವೈಟ್ ಕಲರ್ ಇದು ಸ್ಟೋನ್ ಬರುತ್ತಲ್ಲ, ಸೊ ಇದರಲ್ಲೇ ಮ್ಯಾಚ್ ಮಾಡಿದ್ದೀನಿ ಇದನ್ನ ಸರನ. ಇಲ್ಲಿಂದ ಹಾಕೊಂಡು ಹೋದ್ರೆ ಚೆನ್ನಾಗಿರಲ್ಲ, ಒಳ್ಳೆ ಜಾತ್ರೆಯಲ್ಲಿ ಹಾಕೊಂಡು ಹೋಗಿರೋ ಥರ ಫೀಲ್ ಆಗುತ್ತೆ. ಇವಾಗ ಮನೆಗೆ ಬಂದೆ. ಟೋಟಲಿ 3 ಕ್ಯಾಬ್ನ ಚೇಂಜ್ ಮಾಡಿಸಿದ್ದಾರೆ. ಇದು ಹೋಗಲ್ಲ ನಿಮ್ಮ ರೂಟ್ಗೆ, ಇದು ನಿಮ್ಮ ರೂಟ್ಗೆ ಹೋಗಲ್ಲ ಅಂತ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಎದ್ದು ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಿ ಕಾಫಿ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಆ್ಯಂಡ್ ಕಾಫಿ ಕೂಡ ಇಟ್ಟಿದ್ದೀನಿ ನೋಡಿ, ಆಗಲೇ ಇಟ್ಟೆ, ಹಾಲು ಬಿಸಿ ಆಗ್ತಿದೆ. ನಮ್ಮಮ್ಮ ನಾನು ಎದ್ದೇಳೋ ಅಷ್ಟರಲ್ಲಿ ಚಪಾತಿನೂ ಮಾಡಿಟ್ಟಿದ್ದಾರೆ. ಚಪಾತಿಗೆ ಕಾಂಬಿನೇಷನ್ ಟೊಮ್ಯಾಟೊ ಗೊಜ್ಜು. ಸೊ ಇಷ್ಟು ಮಾಡಿದ್ದಾರೆ. ಆ್ಯಂಡ್ ಮಧ್ಯಾಹ್ನ ನನಗೊಂದು ಈವೆಂಟ್ ಇದೆ, ಅದಕ್ಕೆಲ್ಲ ಹೋಗಬೇಕು, ರೆಡಿ ಆಗಬೇಕು. ಸೊ ಏನು ಇವೆಂಟ್ ಇದೆ ಏನು ಅಂತ ನಾನು ಮಧ್ಯಾಹ್ನ ಹೇಳ್ತೀನಿ ಹೊರಡ್ಬೇಕಾದ್ರೆ. Then ಇವಾಗ ಕಾಫಿ ಕುಡಿದು ಸ್ವಲ್ಪ ಕೆಲಸ ಎಲ್ಲ ಇದೆ, ಅದನ್ನೆಲ್ಲ ಮುಗಿಸ್ಕೊಬಿಡೋಣ. ಆ್ಯಂಡ್ ನಮ್ಮಮ್ಮ ಎಲ್ಲ ಮಾಡಬೇಕಾದ್ರೆ ಈ ಥರ ಮಾಡಿಬಿಟ್ಟಿದ್ದಾರೆ. ಇಲ್ಲಿ ನೋಡಿ, ಚಪಾತಿದು ಆಯಲೆಲ್ಲ ಆಗೋಗಿದೆ. ಸೊ ಇವತ್ತು ಕ್ಲೀನಿಂಗ್ ಎಲ್ಲ ನಂದೇ ಇದೆ. ಸೊ ಕ್ಲೀನಿಂಗ್ ಎಲ್ಲ ಮಾಡಬೇಕು. ಅಡುಗೆ ಮನೆ ಫುಲ್ ಮೆಸ್ಸಿ ಮೆಸ್ಸಿ ಆಗಿದೆ. ಫಸ್ಟು ಎಲ್ಲ ಕಾಫಿ ಕುಡಿದ್ಬಿಟ್ಟು ಆಮೇಲೆ ಏನು ಕೆಲಸ ಇದೆ ಅದನ್ನು ಮಾಡಿಕೊಂಡು ಸಿಗ್ತೀನಿ ನೆಕ್ಸ್ಟು. ಇವಾಗ ಹೋಗಿ ಕಾಫಿ ಕುಡ್ಕೊಳ್ತೀನಿ. ಕಾಫಿ ರೆಡಿ ಆಯಿತು, ಕಾಫಿ ಕುಡ್ದಾದ್ಮೇಲೆ ಸಿಗ್ತೀನಿ. ಇಲ್ಲ, ನಮ್ಮಮ್ಮಂಗೆ ನನ್ನ ಕೈಯಲ್ಲಿ ಕ್ಲೀನ್ ಮಾಡ್ಸೋಕೆ ಇಷ್ಟ ಇಲ್ಲ ಅನ್ಸುತ್ತೆ.
ನಾನೇ ಮಾಡ್ತಿಲ್ಲ, ರೊಟ್ಟಿ ತಿಂತಿದ್ದೀನಿ, ಚಪಾತಿ.
ಒಂದು ಸ್ವಲ್ಪ ಏನೋ ಸೀಡ್ತೀನಿ ಅಂತ ಒರೆಸ್ಕೊಂಡ್ರು, ಏನೋ ಏನಂತ ಗೊತ್ತಿಲ್ಲ. ಅಲ್ಲಿ ಸ್ವಲ್ಪ ಆಯಿಲ್ ಆಯಿಲ್ ಆಗಿತ್ತಲ್ಲ, ಅದನ್ನ ಒರೆಸ್ಬಿಟ್ಟವ್ರೆ. ಮತ್ತೆ ನಾನು ಒರೆಸ್ಬೇಕು ಅದನ್ನು.
ಬಜ್ಜಿ ಮಾಡ್ಬೇಕಂತ ನೆನೆ ಇಟ್ಟಿದ್ದೆ.
ಬಜ್ಜಿ ಮಾಡು. ಸೊ ನಮ್ಮಮ್ಮ ಇವಾಗ ಟಿಫನ್ ಮಾಡ್ಕೋತಿದ್ದಾರೆ. ಅವ್ರು ಟಿಫನ್ ಮಾಡ್ಕೊಳ್ಳಿ ಅಂತ ಹೊರಗೆ ಬರಲಿ ಟಿಫನ್ ಮಾಡ್ಕೊಳ್ಳೋಕ್ಕೆ. ನಾನು ಈ ಗ್ಯಾಪಲ್ಲಿ ಹೋಗಿ ಅಡುಗೆ ಮನೆ ಕ್ಲೀನ್ ಮಾಡ್ಕೋತೀನಿ. ಅಡುಗೆ ಮನೆಯಿಂದ ಹೊರಗಡೆ ಹೋದರೆ ನಾವು ಕ್ಲೀನ್ ಮಾಡ್ಕೋಬೋದು, ಇಲ್ಲ ಅಂದರೆ ಕ್ಲೀನ್ ಮಾಡೋಕ್ಕೆ ಕಷ್ಟ ಅನಿಸುತ್ತೆ. ಅಡುಗೆ ಮನೇಲಿದ್ರೆ ರಿಸ್ಕು, ಇರೋದೇ ಪುಟಾಣಿ ಅಡುಗೆ ಮನೆ. ಸೊ ಅದರಲ್ಲಿ ಎಲ್ಲರೂ ನಿಂತ್ಕೊಂಡ್ರೆ ಕ್ಲೀನ್ ಮಾಡೋಕ್ಕೂ ಕಷ್ಟ ಆಗುತ್ತೆ. ಓಕೆ, ಇವಾಗ ಫಟಾಫಟ್ ಅಂತ ಬೇಗ ಬೇಗ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟ್ ಏನು ಕೆಲಸ ಇದೆ ಅದನ್ನು ಮಾಡೋಣ.
ಫ್ರೆಂಡ್ಸ್, ಕ್ಲೀನ್ ಮಾಡ್ತಿದ್ನ ಅಡುಗೆ ಮನೆ, ಅರ್ಧಂಬರ್ಧ ಕ್ಲೀನ್ ಆಯ್ತು. ಇವಾಗೆಲ್ಲ ಒರೆಸಿದ್ದೀನಿ. ಬಟ್ ಇವಾಗ ಒಂದು ಫಿಲಮ್ ಬರ್ತಿದೆ ನೋಡಿ, ಏಡಿದು, ಅದು ಕ್ರ್ಯಾಬ್ದು ಬರುತ್ತೆ, ಕಟಕ. ಅದು ಇಂಟ್ರೆಸ್ಟ್ ಜಾಸ್ತಿ ಆಗೋಗಿದೆ. ಚೆನ್ನಾಗಿದೆ ಆ ಫಿಲಮ್, ಕ್ಯೂರಿಯಾಸಿಟಿ ಆಗಿದೆ. ಅದು ನೋಡೋಕ್ಕೆ ಅಂತ ಬಂದಿದ್ದೀನಿ. ನಮ್ಮಮ್ಮ ಫುಲ್ಲು ಬ್ಯುಸಿ ಆಗಿಬಿಟ್ಟವ್ರೆ ನೋಡಿ. ಎಲ್ಲ ಇಲ್ಲೇ ಅಡುಗೆ ಮನೇಲಿರೋ ಪಾತ್ರೆ ಎಲ್ಲ ತಂದು ಇಲ್ಲೇ ಇಟ್ಕೊಂಡವ್ರೆ. ಅಡುಗೆ ಮನೆ ನಾನು ಕ್ಲೀನ್ ಮಾಡ್ತಿರೋದ್ರಿಂದ ಬರೋಕ್ಕಾಗಲ್ಲ ಅಂತ. ಸೊ ಅಲ್ಲಿ ಫಿಲ್ಮ್ ಕೂಡ ಒಂದು ಕ್ಯೂರಿಯಾಸಿಟಿಯಿಂದ ಬರ್ತಿದೆಯಲ್ಲ, ಹಾಗಾಗಿ ಅಲ್ಲೇ ಪಕ್ಕದಲ್ಲೇ ಇಟ್ಕೊಂಡು ತಿಂತಿದ್ದಾರೆ. ನಾನು ಅರ್ಧಂಬರ್ಧ ಕ್ಲೀನ್ ಮಾಡ್ಬಿಟ್ಟು ನೋಡೋಣ ಅಂತ ಬಂದಿದ್ದೀನಿ. ಚೆನ್ನಾಗಿದೆ, ಅದಕ್ಕೆ ಒಂದು ಸ್ವಲ್ಪ ಹೊತ್ತು ನೋಡಿಬಿಟ್ಟು ಮತ್ತೆ ಹೋಗ್ಬೇಕು ಕೆಲಸಕ್ಕೆ, ಅಡುಗೆ ಮನೆ ಕೆಲಸಕ್ಕೆ. ನನಗೆ ಈ eyebrows ಎಲ್ಲ ಮಾಡಿಸ್ಬೇಕಂದ್ರೆ ಸ್ವಲ್ಪ ಭಯ ಆಗುತ್ತೆ, ಸಿಕ್ಕಾಪಟ್ಟೆ ಭಯ ಹೇಳ್ಬೋದಂದ್ರೆ. ಒಂಚೂರು ನನಗೆ ಪೇಯ್ನ್ ಆದ್ರೂ ನನಗೆ ತಡ್ಕೊಳ್ಳೋ ಅಷ್ಟು ಇದಿಲ್ಲ. ಅದಕ್ಕೋಸ್ಕರ ನಾನು ಐಬ್ರೋ ಎಲ್ಲ ಮಾಡ್ಸೋಕ್ಕಂತೂ ಹೋಗೋದೇ ಇಲ್ಲ. ತುಂಬ ರೇರು ನಾನು ಹೋಗೋದು. 6 ತಿಂಗಳಿಗೋ ಒಂದು ವರ್ಷಕ್ಕೋ ಫಂಕ್ಷನ್ಸ್ ಇದ್ರೂ ನಾನು ಏನಿದ್ರು ನಾನು ಐಬ್ರೋ ಮಾಡಿಸಲ್ಲ. ಸೊ ನಾನೇನು ಮಾಡಿದ್ದೀನಿ ಗೊತ್ತಾ, ಈ ಥರ ತಂದು ಇಟ್ಕೊಂಡ್ಬಿಟ್ಟಿದ್ದೀನಿ. ಎಲ್ಲಾದ್ರೂ ಹೋಗ್ಬೇಕಾದ್ರೆ ಇದೊಂದು ಸ್ವಲ್ಪ ಆಲ್ರೆಡಿ ನಾವು ಮಾಡಿಸಿರ್ತೀವಲ್ವಾ, ಮಾಡಿಸಾದ್ಮೇಲೆ ಒಂಚೂರು ಹೇರ್ಸ್ ಎಲ್ಲ ಗ್ರೌತ್ ಆದರೆ ನಾವು ಇದರಲ್ಲಿ ಮಾಡ್ಕೊಬಿಡ್ಬೋದು, ಚೂರು ಚೂರು ಸ್ವಲ್ಪ ಹಾಗೇನೆ ಶೇವ್ ಮಾಡ್ಕೋಬೋದು. ಸೊ ನನಗಿದು ಈಸಿ ಅಂತ ಅನ್ನಿಸ್ತು. ಆ್ಯಂಡ್ ಸ್ವಲ್ಪ ಸ್ಟಾರ್ಟಿಂಗ್ಗೆ ನಮಗೆ ಮಾಡ್ಕೋಬೇಕಾದ್ರೆ ಕಷ್ಟ ಅನಿಸುತ್ತೆ, ಅಂದರೆ ನಮಗೆ ಗೊತ್ತಾಗಲ್ಲ ಹೆಂಗೆ ಮಾಡ್ಕೊಬೇಕು ಏನು, ಸ್ವಲ್ಪ ಭಯ ಆಗುತ್ತೆ. ಬಟ್ ಹೋಗ್ತಾ ಹೋಗ್ತಾ ನಮಗೆ ಗೊತ್ತಾಗ್ಬಿಡುತ್ತೆ ಹೇಗೆ ಮಾಡ್ಕೊಳ್ಳೋದು ಏನು ಅಂತ. ಸೊ ನಾನು ಅಷ್ಟೇ ಇವಾಗ ಮಧ್ಯಾಹ್ನ ಹೋಗ್ಬೇಕಲ್ಲ, ಅದಕ್ಕೋಸ್ಕರ ನಾನು ಇದರಲ್ಲೇ ಮಾಡ್ಕೊಳ್ತಿದ್ದೀನಿ. ಆ್ಯಂಡ್ ನನಗೆ ಒಂದೇನಂದರೆ ಗೊತ್ತಾಗಿರೋದು, ಇದ್ರಲ್ಲಿ ಮಾಡ್ಕೊಂಡಾದ್ಮೇಲೆ ನನ್ನ ಹೇರ್ ತುಂಬ ಗ್ರೋತ್ ಆಗಿದೆ. ಸೊ ನಾನು ಅಬ್ಸರ್ವ್ ಮಾಡಿದ್ದೀನಿ. ಆ್ಯಂಡ್ ಐಬ್ರೋ ಮಾಡಿಸ್ಬೇಕಾದ್ರೆ ಆಗ್ತಿರೋ ಗ್ರೌತ್ಗೂ ಇದ್ರಲ್ಲಿ ಮಾಡ್ಕೊತಿರ್ಬೇಕಾದ್ರೆ ಆಗ್ತಿರೋ ಗ್ರೌತ್ಗೂ ತುಂಬ ಡಿಫ್ರೆಂಟ್ ಇದೆ. ನನಗೆ ಇದ್ರಲ್ಲಿ ಮಾತ್ರ eyebrows ಗ್ರೌತ್ ಆಗಿದೆ. ಆ್ಯಂಡ್ ನಾನು ಐಬ್ರೋ ಪೆನ್ಸಿಲ್ ಯೂಸ್ ಮಾಡ್ತೀನಲ್ಲ, ಅದು ಇವಾಗ ಕಮ್ಮಿ ಮಾಡಿಬಿಟ್ಟಿದ್ದೀನಿ, ಯಾಕಂದರೆ ಆಲ್ರೆಡಿ ನಂದು ತುಂಬ ಗ್ರೌತ್ ಆಗ್ತಿದೆ ಅಂತ. ಆವಾಗಾದರೆ ನಾನು ಯೂಸ್ ಮಾಡ್ತಿದ್ದೆ. ಆ್ಯಂಡ್ ಈಗಲೂ ಕೂಡ ನಂಗೆ ಐಬ್ರೋ ಪೆನ್ಸಿಲ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಆದರೆ ಇದಿರೋದ್ರಿಂದ ನಾನು ಸ್ವಲ್ಪ ಜಾಸ್ತಿ ಗ್ರೌತ್ ಆಗ್ತಿದೆ ಅಲ್ವಾ, ಐಬ್ರೋ ಪೆನ್ಸಿಲ್ ಅವಾಗವಾಗ ನಾನು ಕಡಿಮೆ ಮಾಡ್ತೀನಿ. ಸೊ ಇವತ್ತು ಇದರಲ್ಲ ಐಬ್ರೋ ಮಾಡ್ಕೊಳ್ತೀನಿ. ಸೊ ಹೇಗೆ ಮಾಡೋದು ಏನು ಅಂತ ಬನ್ನಿ ಇವಾಗ ಹೋಗಿ ತೋರಿಸ್ತೀನಿ. ಸೊ ಅಲ್ಲಿ ಮಿರರ್ ಹತ್ರ ನಾನು ಫೋನ್ ಇಡ್ತೀನಿ, because ಅಲ್ಲಿ ನನಗೆ ಕಷ್ಟ ಆಗುತ್ತೆ ಮೊಬೈಲ್ ನೋಡಿಕೊಂಡು ಮಾಡಲಿಕ್ಕೆ. ಆ್ಯಂಡ್ ತುಂಬ ಸೆನ್ಸಿಟಿವ್ ಇರುತ್ತೆ ಅಲ್ವಾ, ಚೂರು ಏನಾದರೂ ಶೇಪ್ ಹೋದ್ರೂ ಕೂಡ ನಮಗೆ ಕಷ್ಟ. ಆಮೇಲೆ ಐಬ್ರೋ ಪೆನ್ಸಿಲೇ ನಾನು ಶೇಪಾಗಿ ಕೊಡಬೇಕಾಗತ್ತೆ. ಸೊ ಹಾಗಾಗಿ ನಾನು ಮಿರರ್ ಹತ್ರ ತೋರಿಸ್ತೀನಿ ಹೇಗೆ ಮಾಡ್ಕೊಳ್ಳೋದು ಏನು ಅಂತ. ಬನ್ನಿ. ಇವಾಗ ನೋಡಿ, ನನಗೆ eyebrows ಇಷ್ಟು ಗ್ರೌತ್ ಆಗಿದೆಯಾ. ಸೊ ಇವಾಗ ಇದನ್ನು ನಾನು ಶೇಪ್ ಕೊಡ್ತೀನಿ, ಸ್ವಲ್ಪ ಲೈಟಾಗಿ ಕೊಡ್ತೀನಿ. ಆಲ್ರೆಡಿ ನಂದು ಲಾಸ್ಟ್ ಟೈಮ್ ಏನೋ ನಾನು ಹಾಗೆ ಸ್ವಲ್ಪ ಶೇಪ್ ಕೊಟ್ಕೊಂಡಿದ್ದೆ, ಅದಕ್ಕೋಸ್ಕರ. ಇವಾಗ ಫಸ್ಟು ನಾವು eyebrows ಹೀಗೆ ಇಟ್ಕೋಬೇಕಾಗತ್ತೆ, because ಅದು ಟೈಟ್ ಇದ್ದರೆ ನಮಗೆ ಈಸಿ ಅನಿಸುತ್ತೆ, ಅದಕ್ಕೋಸ್ಕರ. ಸೊ ಆದಷ್ಟು ಕೇರ್ಫುಲ್ಲಾಗಿ ಮಾಡಿಕೊಂಡ್ರೆ ನಮಗೆ ಒಂದು ಸ್ವಲ್ಪ ಈಸಿ ಆಗುತ್ತೆ. ನೋಡಿಕೊಂಡು ಕೇರ್ಫುಲ್ಲಾಗಿ ಮಾಡ್ಕೊಳ್ಳಿ. ಆ್ಯಕ್ಚುಲಿ ಇದು ಶಾರ್ಪ್ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ. ಫ್ರೆಂಡ್ಸ್ ನೋಡಿ, ಇವಾಗ ಆಯಿತು ಎಲ್ಲ. ಸೊ ಎಷ್ಟು ಚೆನ್ನಾಗಿ ಶೇಪ್ ಬಂದಿದೆ. ಎರಡು ಸೈಡು ಕೂಡ ನಾನು ಶೇಪ್ನ ಕೊಟ್ಟಿದ್ದೀನಿ. ಸೊ ಚೆನ್ನಾಗಿ ಬಂದಿದೆ ಅಲ್ವಾ, ಚೆನ್ನಾಗಿ ಬಂದಿದೆ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಕ್ಲಿಯರಾಗಿ ಬಂದಿದೆ ಶೇಪ್ ಕೂಡ. ನಾವು ಮನೇಲೇ ಎಷ್ಟು ಈಸಿಯಾಗಿ ಮಾಡ್ಕೋಬೋದು. ನನಗೆ ಇದನ್ನೇ ಒಂದು ಸ್ವಲ್ಪ ಕಂಫರ್ಟಬಲ್ ಕೂಡ ಅನಿಸುತ್ತೆ. ಫ್ರೆಂಡ್ಸ್, ಇವಾಗ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಸೊ ಚಪಾತಿ ಮಾಡಿದ್ರಲ್ಲ ನೋಡಿ, ಒಂದು ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಕಾಂಬಿನೇಷನ್ ಟೊಮ್ಯಾಟೊ ಗೊಜ್ಜು. ಇವಾಗ ಸ್ನಾನ ಕೂಡ ಆಯಿತು. ಸ್ನಾನ ಮಾಡಿಕೊಂಡು ಬಂದು ಇವಾಗ ಟಿಫನ್ ಮಾಡ್ಕೊಳ್ತಿದ್ದೀನಿ. ಮತ್ತು ಐಬ್ರೋ ನೋಡಿ ಇವಾಗ ಕಾಣಿಸ್ತಾ ಇರ್ಬೋದಲ್ಲ, ಚೆನ್ನಾಗಿ ಕಾಣಿಸ್ತಿದೆ. ಬಟ್ ಶೇಪ್ ಎಲ್ಲ ಚೆನ್ನಾಗಿ ಬಂದಿದೆ. ಒಂದು ಪರ್ಫೆಕ್ಟ್, ನಾವು ಬ್ಯೂಟಿ ಪಾರ್ಲರ್ಗೆ ಹೋದರೆ ಯಾವ ಥರ ಶೇಪ್ ಕೊಡ್ತಾರೆ ಅದೇ ಥರನೇ ಚೆನ್ನಾಗಿ ಬಂದಿದೆ. ಸೊ ನನಗಿಷ್ಟ ಆಯಿತು. ನನಗೂ ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಅನ್ನಿಸ್ತು, ಓಕೆನಾ. ನನಗೂ ಅಷ್ಟಾಗಿ ಕ್ಲಿಯರಾಗಿ ಬರ್ತಿರ್ಲಿಲ್ಲ, ಅಂದರೆ ಪರ್ಫೆಕ್ಟಾಗಿ ಬರ್ತಿರ್ಲಿಲ್ಲ. ಇವಾಗ ಪರ್ಫೆಕ್ಟಾಗಿ ಬರುತ್ತೆ. ಹೆಂಗೆ ಮಾಡೋದು ಏನು ಅಂತ ಟಿಫನ್ ಮಾಡ್ಕೊಳ್ತೀನಿ. ನಮ್ಮಮ್ಮ ಮೆಷಿನಲ್ಲಿ ಸ್ಟಿಚಿಂಗ್ ಹಾಕ್ತಿದ್ದಾರೆ ಡ್ರೆಸ್ಗಳನ್ನೆಲ್ಲ. ನಮ್ಮಮ್ಮ ಟೈಲರಿಂಗು ಫ್ರೆಂಡ್ಸ್, ನೋಡಿ ಎಲ್ಲ ಥರ ಡ್ರೆಸ್ನೂ ಹೊಲಿತಾರೆ.
ಸುಳ್ಳು.
ನಿಜ, ಹಂಗೆಲ್ಲ ಅನ್ಕೊಳಕ್ಕೆ ಹೋಗ್ಬೇಡಿ. ನಮ್ಮಮ್ಮ ಟೈಲರಿಂಗ್ ಕ್ಲಾಸ್ಗೆ ಹೋಗಿದ್ರು.
ಮುಂಚೆ ಹೊಲಿತಾ ಇದ್ದೆ, ಸ್ವಲ್ಪ ಹೊಲಿತಾ ಇದ್ದೆ. ಮತ್ತೆ ಬ್ಲೌಸ್ ಪೀಸು ಡ್ರೆಸ್ಸು ಕಲ್ತಿದ್ದೆ.
ಹಾಂ,
ಅದು ಯಾವಾಗ ಅದು ಮತ್ತೆ ಬಿಟ್ಬಿಟ್ಟು ಕೆಲ್ಸಕ್ಕೆ ಹೋದ್ನೋ ಸ್ಟಾರ್ಟ್ ಆಯ್ತು, ಅದ್ರ ಕಡೆ ಗಮನನೇ ಹೊರಟೋಯ್ತು. ಸ್ಟಿಚ್ ಹಾಕಕ್ಕೆ ಅಂತ ಇಟ್ಕೊಂಡಿದ್ದೀನಿ.
ನಮ್ಮಮ್ಮ ಫಸ್ಟು ಬ್ಲೌಸ್ಗಳನ್ನೆಲ್ಲ ಹೊಲಿತಾ ಇದ್ರು ಅವಾಗ ಟೈಲರಿಂಗ್ ಕ್ಲಾಸ್ಗೆ ಹೋಗ್ಬೇಕಾದ್ರೆ.
ಅಂದ್ರೆ ಬೇರೆಯವ್ರಿಗೆ ಹೊಲ್ದಿಲ್ಲ, ನಮ್ಗೆ ಅಂತಾನೆ ಹೊಲ್ಕೊಂಡಿರೋದು.
ನಮ್ಗೆ ಹೊಲ್ದಿದ್ರು. ಆಮೇಲೆ ಅದೇ ನಮ್ಮಮ್ಮಂಗೆ, ಆಮೇಲೆ ನಮಗೆ ಟಾಪ್ಸ್ಗಳನ್ನೆಲ್ಲ ಹೊಲ್ದಿದ್ರು ಮನೆ ಹತ್ರ ಯೂಸ್ ಮಾಡೋಕ್ಕೆ, ಡೈಲಿ ವೇರು. ಸೊ ಇವಾಗ ಅದೆಲ್ಲ ಮರ್ತೋಗ್ಬಿಟ್ಟಿದ್ಯಾ ಅನ್ಸುತ್ತಲ್ಲ.
ಮರ್ತೋ
ಬರುತ್ತಾ? ಕುತ್ಕೊಂಡ್ರೆ ಹೊಲಿತೀಯ ಅವ್ನು ಬ್ಲೌಸ್ ಆದ್ರೂ?
ಎಲ್ಲ ಒಂದ್ಸಲ ನೋಡ್ಕೊಬೇಕು, ಮರ್ತೋಗ್ಬಿಟ್ಟೈತೆ.
ಹಾಂ ಹಾಂ, ಮರ್ತೋಗ್ಬಿಟ್ಟವ್ರೆ.
ಮರ್ತೋಗೈತೆ ಇವಾಗ, ಅದ್ರ ಕಡೆ ಗಮನ ಇಲ್ಲ.
ಹ್ಞೂ
ಏನಿದ್ರು ಸ್ಟಿಚ್ ಹಾಕಕ್ಕೆ ಅಂತ ಇಟ್ಕೊಂಡಿದೀವಿ. ಹೊರಗಡೆ ಕೆಲ್ಸಕ್ಕೆ ಹೋಗೋದ್ರಿಂದ ನಾನು ಅಷ್ಟೇ ಸ್ಟಿಚ್ ಹಾಕಕ್ಕೆ ಅಂತ ಇಟ್ಕೊಂಡಿದ್ವಿ.
ಅಷ್ಟೇ, ಸ್ಟಿಚ್ ಹಾಕೋದಷ್ಟೇನೆ. ನಾನು ಹಾಕ್ತೀನಿ ಫ್ರೆಂಡ್ಸ್, ನಾನು ಮಿಷಿನ್ನು ನಮ್ಮನೇಲಿ ಎಲ್ಲರೂ ಹಾಕ್ತೀವಿ, ಎಲ್ಲರೂ ಹಾಕ್ತೀವಿ.
ನಮ್ಮ ಮನೇಲಿ ಎಲ್ಲರೂ ಹಾಕೊಂತಾರೆ.
ಅವಳು ಹಾಕ್ತಾಳ, ಪಾಪುನೂ ಹಾಕ್ತಾಳ, ಅಂಬಿಕಾನು ಹಾಕ್ತಾಳ.
ಪಾಪನು.
ನಮ್ಮನೇಲಿ ಎಲ್ಲರೂ ಹಾಕ್ತೀವಿ ಆಲ್ಮೋಸ್ಟ್. ನಾನು ಹಾಕ್ತೀನಿ ಸ್ಟಿಚ್ಚು.
ಹಂಗಾಗಿ ಮಿಷಿನ್ ಮಾರಿಲ್ಲ ನಾವು.
ಅದಕ್ಕೋಸ್ಕರ ನಾವು ಮಿಷಿನ್ನು ಕೊಟ್ಟಿಲ್ಲ. ಮನೇಲಿ ಒಂದು ಮಿಷಿನ್ ಇರಬೇಕು, ಯಾಕೆ ಹೇಳಿ? ಹೊರ್ಗಡೆ ಹೋಗಿ ಸ್ಟಿಚ್ ಹಾಕಿಸ್ಕೊಂಡು ಬರೋಕ್ಕೆ ಕಷ್ಟ ಆಗುತ್ತೆ ಸಮ್ಟೈಮ್ಸ್. ಅದಕ್ಕೋಸ್ಕರ ಎಮರ್ಜೆನ್ಸಿ ಮನೇಲಿದ್ರೆ ನಾವು ಸ್ಟಿಚ್ನ ಮನೇಲೇ ಹಾಕೋಬಿಡ್ಬೋದು.
ಈಗ ಕೆಲವ್ರು ತಗೊಂಡೋಗ್ತೀವಿ, ಅರ್ಜೆಂಟ್ಗೆ ಹಾಕೊಡಿ ಅಂದ್ರೆ ಹಾಕೊಡಲ್ಲ. ಇವಾಗ ಬೇಕು ಅಂದ್ರೆ ನಾಳೆ ಹಾಕೊಡ್ತೀನಿ ಅಂತಾರೆ. ಈಗ ಮನೇಲಿರೋದ್ರಿಂದ ನಾವೇ ಹಾಕೊಬೋದಲ್ವಾ, ಹಾಗಾಗಿ ಮಾರಿಲ್ಲ ನಾವು.
ನಾವು ಯಾರಿಗೂ ಕೊಟ್ಟಿಲ್ಲ, ಕೊಡ್ಬೇಕಂತನೂ ಅನ್ಸೋದು ಇಲ್ಲ. ಎಷ್ಟು ವರ್ಷ ಆಯ್ತಮ್ಮ ತಗೊಂಡದನ್ನ?
ಒಂದ್ಸಲ ನಾಗಮಂಗಲದಲ್ಲಿದ್ದಾಗ ತಗೊಂಡಿದ್ದು. ಸುಮಾರು ಇಲ್ಲಿಗೆ ಬಂದೆ ಎಷ್ಟು 10 ವರ್ಷ ಆಯಿತು. ಆಯಿತು, ಒಂದು 11-12 ವರ್ಷದ ಮೇಲೆ ಆಯಿತು.
ಜಾಸ್ತಿನೇ ಆಗೈತೆ, ಜಾಸ್ತಿನೇ ಆಗೈತೆ, ಜಾಸ್ತಿನೇ ಆಗೈತೆ ಫ್ರೆಂಡ್ಸ್. ತುಂಬ ವರ್ಷ ಆಯಿತು ನಾವು ಊರಲ್ಲಿದ್ದಾಗ ತೊಗೊಂಡಿದ್ದು. ನಮ್ಮಮ್ಮ ಅಲ್ಲೇ ಟೈಲರಿಂಗ್ ಕ್ಲಾಸ್ಗೆ ಹೋಗ್ತೀರಾ, ಆವಾಗಲೇ ತೊಗೊಂಡಿದ್ದದು.
ಆಯಿತು ಸುಮಾರು ವರ್ಷ.
ನಮ್ಮಮ್ಮ ಕ್ಲೀನಾಗಿ ಕಲ್ತಿದ್ರೆ ಇವಾಗ ಮನೇಲೇ ಎಕ್ಸ್ಪರ್ಟ್ ಟೈಲರ್ಸ್ ಆಗ್ತಿದ್ರು ಡಿಸೈನಾಗೆ.
ಇಷ್ಟು ಮನೇಲೆ ಬ್ಲೌಸ್ ಹೊಲಿದ್ದು ಡಿಸೈನ್ ಡಿಸೈನ್ ಆಗಿ ಡಿಸೈನ್ ಆಗಿ ಹೊಲ್ದು ಎಲ್ಲ ಕಲ್ತಿದ್ರೆ ಆಗಿರೋದು. ಅದ್ರ ಕಡೆ ಗಮನ ಬಿಟ್ಬಿಟ್ಟು ಇವಾಗ ಕೆಲ್ಸಕ್ಕೆ ಹೋಗಂಗ ಆಗೈತೆ.
ಅದನ್ನೇ ಕಲ್ತ್ಕೊಂಡಿದ್ರೆ ಎಷ್ಟು ಎಷ್ಟು ಸಂಪಾದನೆ ಮಾಡ್ಬೋದು ಟೈಲರಿಂಗಲ್ಲೂ.
ಹೌದು, ಏನೊಂದು ಬ್ಲೌಸ್ ಹೊಲ್ಸ್ಕೊಂಡ್ರೆ ಕೂಲಿ ಅಲ್ಲೇ ಬಂತು. ಏನು ಮಾಡೋದ ಇವಾಗ?
ಒಂದು ಬ್ಲೌಸ್ಗೆನೆ ಸಿಂಪಲಾಗಿ ಒಂದು ಬ್ಲೌಸು ಲೈನಿಂಗ್ ಹಾಕಿ ಏನು ಡಿಸೈನ್ ಇಲ್ದಾನೆ ಹೊಲಿಯೋಕ್ಕೆ 350, 400. ಫಸ್ಟು 150, 200ಗೆಲ್ಲ ಇತ್ತು, ಬಟ್ ಇವಾಗ ಜಾಸ್ತಿ ಅಲ್ವಾ? ಇವಾಗ ಜಾಸ್ತಿ ರೇಟ್ ಇದೆ.
350, 400.
ಹಾಂ
ಏನು ಮಾಡೋದು, ಬ್ಲೌಸ್ ಹೊಲಿದ್ ಕಲ್ತಿದ್ರೆ ಅಲ್ಲೇ ಆಚೆ ಹೋಗಿ ದುಡಿಯೋದು, ಮನೇಲೇ ದುಡ್ಕೋಬೋದಿತ್ತು.
ಓಕೆ, ನಾನು ಇವಾಗ ಟಿಫನ್ ಮಾಡಿಕೊಂಡು ಸಿಗ್ತೀನಿ ಫ್ರೆಂಡ್ಸ್. ಇವಾಗ ರೆಡಿ ಆಗ್ತಾ ಇದ್ದೀನಿ. ಸೊ ಟೈಮ್ ಕೂಡ ಆಯಿತು, ಇವಾಗ ಹೊರಡಬೇಕು. ನಾನು ಇವಾಗ ಫೇಸ್ಗೆ ಏನು ಅಪ್ಲೈ ಕೂಡ ಮಾಡಿಲ್ಲ, ಒಂದು ಲಿಪ್ ಬಾಮ್ ಹಚ್ಚಿದೆ ಅಷ್ಟೇ. ಇವಾಗ ಫಸ್ಟು ಒಂದು ಮಾಯ್ಶ್ಚರೈಸರ್ ಹಚ್ಕೊಂಡ್ಬಿಡ್ತೀನಿ. ಫಸ್ಟು ನಾನೇನು ಅಪ್ಲೈ ಕೂಡ ಮಾಡಿರಲಿಲ್ಲ, ಫ್ರೆಶ್ ಅಪ್ ಆಗಿ ಬಂದು ಹಾಗೆ ಇದ್ದೆ. ಈಗ ಮಾಯ್ಶ್ಚರೈಸರ್ ಅಷ್ಟೇ. ಇವಾಗ ಸನ್ಸ್ಕ್ರೀನ್ ಅಪ್ಲೈ ಮಾಡ್ತೀನಿ. ಸೊ ಒಂದು 2 ಮಿನಿಟ್ಸ್ ಇದನ್ನು ಡ್ರೈ ಆಗಕ್ಕೆ ಬಿಟ್ಟಿದ್ದೆ. ಆ್ಯಂಡ್ ನಾನು ಯಾವ ಡ್ರೆಸ್ನ ವೇರ್ ಮಾಡ್ತಿದ್ದೀನಿ ಅಂತ ತೋರಿಸ್ತೀನಿ ಆಮೇಲೆ. ರೆಡಿ ಫುಲ್ ಕಂಪ್ಲೀಟು ಫೇಸ್ ಎಲ್ಲ ರೆಡಿ ಆಗಲಿ, ಆಮೇಲೆ ನಾನು ಯಾವ ಡ್ರೆಸ್ನ ವೇರ್ ಮಾಡ್ತಿದ್ದೀನಿ ಅಂತ ತೋರಿಸ್ತೀನಿ.
ಸೊ ಇವಾಗ ಸನ್ಸ್ಕ್ರೀನ್ ಯಾಕೆ ಗೊತ್ತಾ ಇದಕ್ಕೆ ಹಾಕ್ಕೊಂಡಿರೋದು, ಬಟ್ ಇದ್ರಲ್ಲಿ ಬಂದಿರೋದಲ್ಲ ಸನ್ಸ್ಕ್ರೀನು. ನನ್ನ ತಂಗಿ ಊರಿಗೆ ತಗೊಂಡೋಗಿದ್ದಾಳೆ, ನಾನು ಇದೊಂದು ಬಾಕ್ಸ್ಗೆ ಹಾಕಿ ಇಟ್ಕೊಂಡಿದ್ದೆ. ಸೊ ಇದ್ರಲ್ಲಿ ಇರಲಿ ಅಂತ. ಸುಮ್ಮನೆ ಅದು ದೊಡ್ಡದಿತ್ತಲ್ಲ, ಸೊ ಇನ್ನೊಂದು ಪರ್ಚೇಸ್ ಮಾಡೋದು ಬೇಡ ಅಂದ್ಬಿಟ್ಟು ಇದಕ್ಕೆ ಹಾಕಿ ಇಟ್ಕೊಂಡಿದ್ದೀನಿ. <laughs> ಇದು ಆಲ್ಮೋಸ್ಟ್ ಖಾಲಿ ಆಗ್ತಾ ಬರ್ತಿದೆ, ಸ್ವಲ್ಪನೇ ಇರೋದು. ಸೊ ಇವಾಗ ಸನ್ಸ್ಕ್ರೀನ್ ಅಪ್ಲೈ ಮಾಡಾಯಿತು. ಇಷ್ಟೇ ನಂದು ಸಿಂಪಲ್, ಇನ್ನೇನು ಅಪ್ಲೈ ಮಾಡಲ್ಲ ಇವಾಗ. ಯಾವುದೇ ಕ್ರೀಮ್ ಕೂಡ ನಾನು ಅಪ್ಲೈ ಮಾಡಲ್ಲ, ಡೈರೆಕ್ಟ್ ಕಾಂಪ್ಯಾಕ್ಟ್ ಅಷ್ಟೇ. ಇನ್ನು ಬೇರೆ ಕ್ರೀಮ್ಸ್ ಎಲ್ಲ ನನಗೆ ಅಪ್ಲೈ ಮಾಡಿ ರೂಢಿನೂ ಇಲ್ಲ. ಏನಂದರೆ ಹಚ್ಕೊಳ್ಳೋ ಕ್ರೀಮ್ನೂ ನಾನು ಒಂದು ಸ್ವಲ್ಪ ಡಿಡಕ್ಟ್ ಮಾಡಿದ್ದೀನಿ, ಅಂದರೆ ಅದನ್ನು ಲೆಸ್ ಮಾಡಿದ್ದೀನಿ. ಅವಾಗ ನಮ್ಮಮ್ಮ ಮೇಕಪ್ ಮಾಡ್ತಾಯಿದ್ರು ನಮಗೆ ರೆಡಿನೇ ಆಗಕ್ಕೆ ಬರ್ತಿರ್ಲಿಲ್ಲ.
ಇವಾಗಲೂ ಮಾಡ್ತೀನಿ, ಮಾಡಿಸ್ಕೊಳ್ಳೋಣ ಎಲ್ಲ ಬುದ್ಧಿ.
<laughs> ನಮ್ಮಮ್ಮ ಈಗಲೂ ಮಾಡ್ತಾರಂತೆ. ಏ ಬುದ್ಧಿ ಬಂದೈತೆ ಅಂತ ಅಲ್ಲ, ಇವಾಗ ಏನ್ ಮೇಕಪ್ ಮಾಡ್ಕೊಳ್ಳೋಣ, ಇವಾಗ ಏನ್ ಮಾಮೂಲಿ ಹಂಗೇನೆ ಏನೋ ಒಂದ್ ರೆಡಿ ಆಗ್ಬಿಟ್ಟು ಹೋಗ್ತಾ ಇರೋದು ಅಷ್ಟೇನೆ. ಅಷ್ಟೊಂದೆಲ್ಲ ಇಂಟ್ರೆಸ್ಟು ಕೂಡ ಇರಲ್ಲ. ಅವಾಗ ಚಿಕ್ಕ ಮಕ್ಳಲ್ಲಿ ಗೊತ್ತಾಗ್ತಿರ್ಲಿಲ್ಲ ಅಲ್ವಾ, ಸೊ ಎಲ್ಲ ರೆಡಿ ಕೂಡ ಅವರೇ ಮಾಡ್ಬೇಕಾಗಿತ್ತು. ನಮಗೆ ಆಲ್ಮೋಸ್ಟ್ ಅವರೇ ಜಾಸ್ತಿ ರೆಡಿ ಮಾಡ್ತಿದ್ದಿದ್ದು. ಈಗಲೂ ನಮ್ಮ ಅಮ್ಮನ ಹತ್ರ ನಾನು ತಲೆ ಬಚ್ಚಿಸ್ಕೊಂಡೇ ಹೋಗೋದು ಆಫೀಸ್ಗೆ. ಫಸ್ಟು ನಂದು ಲಾಂಗ್ ಹೇರ್ ಇತ್ತಲ್ಲ, ಲಾಂಗ್ ಇದ್ದಾಗ ನಾನೇನೆ ಬೇರೆ ಏನದು ವೆರೈಟೀಸ್ ಆಫ್ ಹೇರ್ ಸ್ಟೈಲ್ನ ಹಾಕೊಂಡು ಹೋಗ್ತಿದ್ದೆ, ಟ್ರೈ ಕೂಡ ಮಾಡ್ತಿದ್ದೆ. ಬಟ್ ಇವಾಗ ಕಟ್ ಮಾಡಿಸಿರೋದ್ರಿಂದ ನಾನು ಏನು ಮಾಡ್ತೀನಿ ಅಂದರೆ, ನಮ್ಮಮ್ಮನ ಹತ್ರ ಒಂದು ಪೋನಿ ಹಾಕಿಸ್ಕೊಬಿಡ್ತೀನಿ. ಅದು ಬಿಟ್ಟರೆ ಇನ್ನೇನು ನನಗೆ ಬರಲ್ಲ. ಫ್ರೀ ಹೇರ್ಸ್ ಬಿಡ್ತೀನಿ, ಇಲ್ಲಾಂದರೆ ಪೋನಿ ಹಾಕಿಸ್ಕೊತೀನಿ ಅಷ್ಟೇ. ಇವಾಗ ನಾನು I shadows apply ಮಾಡ್ತೀನಿ. ನಂದು ಒಂದು ಸ್ವಲ್ಪ ಪರ್ಪಲ್ ಕಲರ್ ಡ್ರೆಸ್ ಇದೆ, ಪರ್ಪಲ್ ಮತ್ತೆ ಬ್ಲ್ಯಾಕ್. ಅದಕ್ಕೆ ಯಾವ ಕಲರ್ ಯೂಸ್ ಮಾಡ್ತೀನಿ ಅಂದರೆ, ನಾನು ಇವಾಗ ಸ್ವಲ್ಪ ಲೈಟ್ ಕಲರ್ ನಾನು ಯೂಸ್ ಮಾಡ್ತೀನಿ, ಬಟ್ ಡಾರ್ಕ್ ಇಷ್ಟ ಆಗಲ್ಲ. ಸೊ ಸ್ವಲ್ಪ ಲೈಟಲ್ಲೇ ನಾನು ಯೂಸ್ ಮಾಡ್ಕೊತೀನಿ. ಒಂಥರ ಈ ಪಿಂಕ್ ಕಲರಲ್ಲಿ ಯೂಸ್ ಮಾಡ್ಕೊತೀನಿ. ನೋಡೋಣ ಇದು ಅಪ್ಲೈ ಆಗುತ್ತಾ ಇಲ್ವಾ, ಚೆನ್ನಾಗಿ ಕಾಣಿಸುತ್ತಾ ಏನೋ. ಲೈಟಾಗಿರ್ಲಿ, ನಂಗೇನು ಡಾರ್ಕಾಗಿ ಬೇಡ ಅಂತ. ಸೊ ಲೈಟಾಗೇನೆ ನಾನು ಅಪ್ಲೈ ಮಾಡ್ತೀನಿ. ಫ್ರೆಂಡ್ಸ್, ಇವಾಗ I shadow apply ಮಾಡಾಯಿತು. ಸೊ ಇವಾಗ ನಾನು ಐಬ್ರೋ ಪೆನ್ಸಿಲ್ ಒಂದು ಹಚ್ಕೊಂಡ್ಬಿಡ್ತೀನಿ ಇವಾಗ ಅಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ. ಲೈಟಾಗಿ ಅಪ್ಲೈ ಮಾಡ್ತೀನಿ ಇದನ್ನು.
ಐಬ್ರೋ ಕೂಡ ಹಚ್ಚಿದಾಯ್ತು, ಐಬ್ರೋ ಪೆನ್ಸಿಲು. ಸೊ ಇವಾಗ ಒಂದು ಐಲೈನರ್ ಇಲ್ಲ ಒಂದು ಬೊಟ್ಟಿಕ್ತೇನೆ, ನೋಡೋಣ ಯಾವ್ದು ಆ ಡ್ರೆಸ್ಸಿಗೆ ಮ್ಯಾಚ್ ಆಗುತ್ತೆ. ಸೊ ವೇರ್ ಮಾಡಾದ್ಮೇಲೆ ನನ್ನ ಡ್ರೆಸ್ನ ನಾನು ಇಲ್ಲಿ ಹಣೆ ಬಟ್ಟಿಕ್ತೀನಿ, ನೋಡೋಣ ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಅಂತ. ಸೊ ಇಷ್ಟೇ ನಂದು ಸಿಂಪಲ್ ಮೇಕಪ್. ಇವಾಗ ಹೋಗಿ ಡ್ರೆಸ್ ಹಾಕೊಂಡು ರೆಡಿ ಆಗ್ತೀನಿ. ಸೊ ಲೇಟ್ ಕೂಡ ಆಗಿದೆ, ಫ್ರೆಂಡ್ಸ್ ಕೂಡ ಫೋನ್ ಮಾಡ್ತಿದ್ದಾರೆ ಹೊರಡೋಣ ಅಂತ. ಹೋಗ್ತೀನಿ, ನನ್ನ ಡ್ರೆಸ್ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ಫ್ರೆಂಡ್ಸ್, ಇವಾಗ ರೆಡಿಯಾಗಿ ಆಯಿತು. ಸೊ ಇವಾಗ ಹೊರಡ್ಬೇಕು. ಈ ರೀತಿ ರೆಡಿ ಆಗಿದ್ದೀನಿ. ಆ್ಯಂಡ್ ಅವಾಗ ಲಿಪ್ಸ್ಟಿಕ್ ಹಾಕಿರ್ಲಿಲ್ಲ ನಾನು ರೆಡಿ ಆಗಬೇಕಾದ್ರೆ, ಸೊ ಇವಾಗ ಹಾಕೊಂಡಿದ್ದೀನಿ. ಆ್ಯಂಡ್ ಫೈನಲಿ ರೆಡಿಯಾಗಿ ಆಗಿದೆ. ಇವಾಗ ಹೊರಡೋಣ. ಮತ್ತೆ ನನ್ನ ಡ್ರೆಸ್ ಹೇಗಿದೆ ಅಂತ ಫುಲ್ ತೋರಿಸ್ಬಿಡ್ತೀನಿ. ಸೊ ನಮ್ಮ ಅಮ್ಮನ ಕೈಯಲ್ಲಿ ಕ್ಯಾಮ್ರಾ ಕೊಡ್ತೀನಿ, ತೋರ್ಸಮ್ಮ. ನೋಡಿ
ನೋಡಿ ಅವಳ ಡ್ರೆಸ್ಸು ಚೆನ್ನಾಗಿದೆ.
ನಾನೇ ಹೇಳ್ತೀನಿ. ಸೊ ಇವಾಗ ನೋಡಿ, ಒಂದು ಲಾಂಗ್ ಗೌನ್ ಹಾಕೊಂಡಿದ್ದೀನ, ಓಕೆನಾ? ಬ್ಲ್ಯಾಕ್ ಮತ್ತೆ ಪರ್ಪಲ್ ಅಲ್ಲಿ ಇದೆ. Then ಇದಕ್ಕೆ ನಾನು ವೈಟ್ ಕಲರ್ ಇದು ಸ್ಟೋನ್ ಬರುತ್ತಲ್ಲ, ಸೊ ಇದ್ರಲ್ಲೇ ಮ್ಯಾಚ್ ಮಾಡಿದ್ದೀನಿ ಇದನ್ನ ಸರನ. ಅಂಡ್ ಒಂದು ಸೇಮ್ ಇದೇ ತರನೇ ಒಂದು ಇಯರಿಂಗ್ಸ್ ಕಾಣಿಸ್ತಿದ್ಯಾ? ಸೊ ಇದ್ರಲ್ಲಿ ನಾನು ಮ್ಯಾಚ್ ಮಾಡಿದ್ದೀನಿ. ಅಂಡ್ ಈ ಕಡೆ ಬಾ,
ಇಲ್ಲ, ಇಲ್ಲೇ ಕಾಣಿಸ್ತಾ ಇದೆ.
ಹಿಂದಕ್ಕೆ ಹೋಗು. ಬ್ಯಾಕ್ ಈ ತರ ಡಿಸೈನ್ ಬರುತ್ತೆ, ಬ್ಯಾಕ್ ಈ ತರ ಡಿಸೈನ್ ಬರುತ್ತೆ.
ಎತ್ತಿನ.
ಸೊ ಇಷ್ಟೇ. ಹೇಗಿದೆ ನನ್ನ ಗೌನ್? ಚೆನ್ನಾಗಿ ಕಾಣಿಸ್ತಿದ್ಯಾ? ಸೊ party ವೇರಲ್ಲೇ ತಗೊಂಡೆ.
ಬಫ್ ಇದೆ,
party ನೇ ಇದೆಯಲ್ಲ, ಏನ್ party ಗೊತ್ತಾ? ಆಫೀಸಲ್ಲಿ ಇವತ್ತು party ಇದೆ, ಅಂದ್ರೆ ಬೇರೆ ಕಡೆ ಇರೋದು ಆಫೀಸ್ ಕಡೆಯಿಂದ. ಹಾಗಾಗಿ ಆ party ಗೋಸ್ಕರ ನಾನು ರೆಡಿ ಆಗಿರೋದು. ಸೊ ಇವಾಗ ಹೊರಡ್ಬೇಕು. ನಮಗೂ ಅದು ರೆಕಗ್ನೈಟ್ ಅನ್ನೋ ತರ ವರ್ಲ್ಡ್ ಅಲ್ಲಿ ಅದು ಈವೆಂಟ್ನ ಮಾಡ್ತಾರೆ. ಸೊ ಅಲ್ಲಿ ಅವಾರ್ಡ್ಸು ಮತ್ತೆ ಗೇಮ್ಸು ಮತ್ತೆ ಊಟನು ಎಲ್ಲ ತರನು ಇರುತ್ತೆ. ಹೋಗೋಣ ಅಂದ್ರೆ ಆಫೀಸ್ ಕಡೆಯಿಂದ ಕಂಡಕ್ಟ್ ಮಾಡಿರೋದು. ಸೊ ಇವಾಗ ಹೊರಡ್ಬೇಕು, ಅದಕ್ಕೋಸ್ಕರ ಇವತ್ತು ಈ ರೀತಿ ರೆಡಿ ಆಗಿರೋದು. ಚೆನ್ನಾಗಿದೆ, ನಂಗೆ ಇಷ್ಟ ಆಯ್ತು. ಅಂಡ್ ಅವಾಗ ಬರ್ತಿತ್ತಲ್ಲ ಹಳೆ ಕಾಲದಲ್ಲಿ ಬಫು ಬ್ಲೌಸ್ಗಳಿಗೆ, ಆ ತರ ಬಂದಿದೆ, ಚೆನ್ನಾಗಿದೆ.
ಬಫ್ ನೆರಿಗೆ ಇಟ್ಟು.
ನರ್ಗೆ ಇಟ್ಟು ಚೆನ್ನಾಗಿದ್ಯಾ? ಈ ತರ ಮಾಡಿದ್ದೀನಿ ಅಮ್ಮ, ಚೆನ್ನಾಗಿ ಕಾಣಿಸ್ತಿದ್ಯಾ? ಓಕೆ, ಇವಾಗ ಹೊರಡೋಣ.
ಸೂಪರ್ ಆಗೈತೆ.
ಎಲ್ರು ಫೋನ್ ಮಾಡ್ತಿದ್ದಾರೆ, ಬೇಗ ಹೊರಡ್ಬೇಕು. ಇಲ್ಲಿಂದ ಹೋಗಕ್ಕೆ 1.5 ಅವರ್ ಆಗುತ್ತೆ. ಸೊ ಇಲ್ಲಿಂದ ಹೊರಡೋ ಅಷ್ಟರಲ್ಲಿ ಅಲ್ಲಿಗೆ ಆಗಲ್ಲ, ಹಾಕೋತೀನಿ, ಅಲ್ಲಿ ಹಾಕೋತೀನಿ ಆಗಲ್ಲು.
ಕಣ್ಗಾಕದಿಲ್ಲಿ ಇಲ್ಲ ಹಾಕೋ ಒಂದ್ಸಲ ಚೆನ್ನಾಗಿ ಕಾಣಿಸುತ್ತಾ ನೋಡ್ತೀನಿ.
ನಮ್ಮಮ್ಮ ಇಲ್ಲ ಹಾಕೋ ಅಂತ ಹೇಳ್ತವ್ರೆ, ಒಂದ್ಸಲ ಹಾಕೊಂಡು ತೋರಿಸ್ತೀನಿ. ಸೊ ಆಕ್ಚುಲಿ ಚೆನ್ನಾಗಿ ಕಾಣಿಸುತ್ತೆ.
ಕಲರ್ ಸೇಮ್ ಇದೆ,
ಸೇಮ್ ಕಲರೇ ಬರುತ್ತೆ, ಬಟ್ ನಾನೇನು ಈ ಕಲರ್ ಇದೆ ಅಂತ ಏನು ತಗೊಂಡಿಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗೇನೆ ಇರೋದು.
ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಸೂಪರ್.
ಚೆನ್ನಾಗಿ ಕಾಣಿಸ್ತಿದ್ಯಾ? ಚೆನ್ನಾಗಿ ಕಾಣಿಸ್ತಿದೆ.
ಸೊ ಇವಾಗ ಹೊರಡೋಣ. ಮತ್ತೆ ಏನು ಗೊತ್ತಾ, ಇಲ್ಲಿ ನೋಡಿ, ಇದು ಫುಲ್ಲು ನನಗೆ ಲೆಂತ್ ಬರುತ್ತೆ, ಫುಲ್ ಲಾಂಗ್ ಇದೆ. ಹೀಲ್ಸ್ ಹಾಕಿದ್ರೆ ಮೇ ಬಿ ಸರಿ ಹೋಗ್ಬೋದು. ಇದನ್ನ ಮೇಂಟೈನ್ ಮಾಡೋದೇ ಸ್ವಲ್ಪ ಕಷ್ಟ ಇವಾಗ ಹಿಡ್ಕೊಂಡು ಹೋಗಕ್ಕೆ. ನೋಡೋಣ ಹೇಗೆ ಕಾಣಿಸುತ್ತೆ ಅಂತ. ಅಲ್ಲಿಗೆ ಹೋದ್ಮೇಲೆ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಆದ್ರೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದ್ರೆ ಮನೆಗೆ ಬಂದು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನೋಡೋಣ, ಇವಾಗ ಹೊರಡ್ತೀನಿ ಬನ್ನಿ. ಸೊ ಈ ಸ್ಪೆಕ್ಸ್ನ ಇಲ್ಲೇ ತೆಗ್ದಿತೀನಿ, because ಇಲ್ಲಿಂದ ಹಾಕೊಂಡು ಹೋಗೋದು ಚೆನ್ನಾಗಿರಲ್ಲ, ಒಳ್ಳೆ ಜಾತ್ರೆಯಲ್ಲಿ ಹಾಕೊಂಡು ಹೋಗಿರೋ ಥರ ಫೀಲ್ ಆಗುತ್ತೆ. ಅಲ್ಲಿಗೆ ಹೋದ್ಮೇಲೆ ನಾನು ಸ್ಪೆಕ್ಸ್ನ ಹಾಕೊಳ್ತೀನಿ. ಇವಾಗ
People at the gate area, marshal, I can't see marshals. You can hear. All good. Okay. And I said we should start the wait.
game ಆಡ್ತಿದ್ದಾರೆ, game Game game.
Okay. The rain god is actually showing some mercy on us.
Bhavana Game
Thank you for that. And probably we'll get on with the next filler so that we can start the main performances.
ಬರ್ತಿದೆ ತಾನೇ?
ಇವಾಗ ಊಟ ಮಾಡೋ ಟೈಮು. ಸೊ ಸ್ನ್ಯಾಕ್ಸು, ಜ್ಯೂಸು, ಅದು ಇದು ಎಲ್ಲ ಕುಡ್ದಾಯ್ತು. ಸೊ ಇವಾಗ ಊಟ ಮಾಡ್ಕೋತಾ ಇದ್ದೀವಿ. ಫ್ರೆಂಡ್ಸ್, ಇವಾಗ ಮನೆಗೆ ಬಂದೆ. ಸೊ ಎಷ್ಟೊತ್ತಕ್ಕ ಆಯಿತು ಗೊತ್ತಾ? ಆಫೀಸ್ party ಎಲ್ಲ ಮುಗೀತು. Then ಮತ್ತೆ ಲೇಟ್ ಕೂಡ ಆಯಿತು. ಅವರು ಕ್ಯಾಬ್ ಕೊಟ್ಟು ನಾವು ಹುಡ್ಕೊಂಡು ಬರೋ ಅಷ್ಟರಲ್ಲಿ ಟೈಮ್ ಕೂಡ ಆಗೋಗುತ್ತೆ. ಟೈಮ್ ಎಷ್ಟು ಅಂತ ತೋರಿಸ್ತೀನಿ ನೋಡಿ, 12:30. ಸೊ ಇವಾಗ ಬಂದಿದ್ದೀನಿ. ಇವಾಗ ಫ್ರೆಶ್ ಅಪ್ ಆಗಬೇಕು. ಹೆಂಗಾಗಿದ್ದೀನಿ ನೋಡಿ, ಫುಲ್ ಟಯರ್ಡ್ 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 ಅನ್ನೋದು ಕಾಣಿಸ್ತಿದೆ ಫೇಸಲ್ಲಿ ಅನಿಸುತ್ತೆ. ಸೊ ಇವಾಗ ಫ್ರೆಶ್ ಅಪ್ ಆಗಬೇಕು. ಅಪ್ಪ, ಟೋಟಲಿ 3 ಕ್ಯಾಬ್ನ ಚೇಂಜ್ ಮಾಡಿಸಿದ್ದಾರೆ. ಇದು ಹೋಗಲ್ಲ ನಿಮ್ಮ ರೂಟ್ಗೆ, ಇದು ನಿಮ್ಮ ರೂಟ್ಗೆ ಹೋಗಲ್ಲ ಅಂತ ಕ್ಯಾಬ್ ಹತ್ತಿ ಕ್ಯಾಬು ಚೇಂಜ್ ಮಾಡಿಸಿ ಅವರು ಹಾಕಿದ ಕ್ಯಾಬ್ಗೆ ಬರೋ ಅಷ್ಟರಲ್ಲೇ ಸಾಕಾಗೋಯ್ತು. ಬಟ್ party ಸಖತ್ತಾಗಿತ್ತು, ಚೆನ್ನಾಗಿತ್ತು. ಊಟ ಎಲ್ಲ ಆಯಿತು. ಆ್ಯಂಡ್ ಊಟನೂ ಕೂಡ ಮಾಡೋಕ್ಕಾಗಿಲ್ಲ. ಸ್ಟಾರ್ಟರ್ಸು, ಜ್ಯೂಸು ಅದು ಇದರಲ್ಲೇ ಹೊಟ್ಟೆ ತುಂಬೋಗ್ಬಿಡುತ್ತೆ. ಸೊ ಇವಾಗ ಹೋಗಿ ಫ್ರೆಶ್ ಅಪ್ ಆಗಿಬಿಟ್ಟು ಮಲ್ಕೊಳ್ಳೋದಷ್ಟೇ. ಗಂಟ್ಲು ಕೂಡ ಹೋಗ್ಬಿಟ್ಟಿದೆ. ನಮ್ಮಮ್ಮ ಗೇಟ್ ಬೀಗ ಬೇರೆ ಹಾಕ್ಬಿಟ್ಟಿದ್ರು. ನಮ್ಮಮ್ಮ ಅಲ್ಲ, ಆ್ಯಕ್ಚುಲಿ ನಾನು ಬರೋ ತನಕನೂ ಗೇಟ್ ಬೀಗ ಹಾಕಲ್ಲ, ಇವತ್ತು ಗೇಟ್ ಬೀಗ ಬೇರೆ ಹಾಕ್ಬಿಟ್ಟಿದ್ರು. ಸೊ ಲೇಟ್ ಕೂಡ ಆಯಿತು. ನಮ್ಮಮ್ಮ ಬಂದು ಅವರು ಪಾಪ ಮಲ್ಕೊಬಿಟ್ಟಿದ್ರು. ಎಷ್ಟು ಆಗಲೇ 12:30, ಯಾರು ಕಾಯ್ತಾರೆ ಇಷ್ಟೊತ್ತಕ್ಕ. ನಮ್ಮಮ್ಮನೂ ಫುಲ್ಲು ಡೀಪ್ ಸ್ಲೀಪ್ ಮಾಡಿಬಿಟ್ಟವ್ರೆ. ಆವಾಗಲೇ ಹೋಗ್ಬೇಕಾದ್ರೆ, ಮನೆಯಿಂದ ಹೊರಡ್ಬೇಕಾದ್ರೆ ಎಷ್ಟು ಒಂದು ಏನದು ಫ್ರೆಶ್ಶಾಗಿ ಕಾಣಿಸ್ತಿರ್ತೀವಿ. ಸೊ ಹೋಗ್ಬಿಟ್ಟು ಬರೋದ್ರೆ, ಹೋಗ್ಬೇಕಾದ್ರೂ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಎಷ್ಟು ಟ್ರಾಫಿಕ್ಕು ಗೊತ್ತಾ? ಇಲ್ಲಿಂದ 1:30ಗೆ ಬಿಟ್ಟಿದ್ದಕ್ಕೆ ನಾವು ಅಲ್ಲಿಗೆ 4:30 5 ಓ ಕ್ಲಾಕಿಗೆ ನಾವು ಹೋಗಿರೋದು. ಸೊ ಸಿಕ್ಕಾಪಟ್ಟೆ ಲೇಟಾಗಿತ್ತು. ಆ್ಯಂಡ್ ಅಲ್ಲಿ party ಸ್ಟಾರ್ಟ್ ಆಗೋದೇ 5:30 6 ಮೇಲೇ ಆಗಿತ್ತು. ಬಟ್ ಆದ್ರೂ ಮುಂಚೆ ಹೋಗ್ಬೇಕಲ್ವಾ, ಸೊ ಲೇಟ್ ಕೂಡ ಆಗಿತ್ತು. ಏನೂ ಮಾಡೋಕ್ಕಾಗಲ್ಲ. ಅಯ್ಯೋ ರೇ, ಓಲೆ ಎಲ್ಲ ಬಿಚ್ಚಿಡ್ತಿದ್ದೀನಿ. ಸೊ ಓಕೆ, ಇದಾಗೆ ಇಲ್ಲಿ video ಎಂಡ್ ಮಾಡಿಬಿಡ್ತೀನಿ, ಇಲ್ಲಾಂದರೆ ಎಲ್ಲ ರಿಮೂವ್ ಮಾಡಾಕ್ಬಿಡ್ತೀನಿ. ಬಂದಿದ ತಕ್ಷಣ ಎಲ್ಲನೂ ತೆಗ್ದು ರಿಮೂವ್ ಮಾಡಿಬಿಡ್ಬೇಕು, ಇಲ್ಲಾಂದರೆ ಒಂಥರ ಟಯರ್ಡ್ ಫೀಲ್ ಆಗ್ತಾ ಇರುತ್ತೆ. ಸೊ ಹೆಡ್ಡೇಕ್ ಎಲ್ಲ ಜಾಸ್ತಿ ಆಗೋಗಿದೆ. ಓಕೆ ಫ್ರೆಂಡ್ಸ್, ಈ video ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ video ನಿಮ್ಮೆಲ್ರಿಗೂ ಇಷ್ಟ ಆದರೆ please like, share and comment. ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ video ದಲ್ಲಿ ಸಿಗ್ತೀನಿ. Bye bye, take care.